ಒಂದೊಳ್ಳೆ ರೀತಿಯಾದಂತಹ ಫುಡ್ ಅನ್ನ ಟೇಸ್ಟ್ ಮಾಡಬೇಕು, ಶುಚಿ ರುಚಿಯಾಗಿರ್ಬೇಕು. ಹಾಗಿದ್ರೆ ಕೇರಳ ಮತ್ತು ಕರ್ನಾಟಕದ ಗಡಿ ಭಾಗ ತಲಪಾಡಿಯಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ, ಈಗಾಗಲೇ ಶುಭಾರಂಭಗೊಂಡಿರುವಂತಹ ಗ್ರೇಲೇನ್ ಕಿಚನ್ ರೆಸ್ಟೋರೆಂಟ್ಗೆ ನೀವು ವಿಸಿಟ್ ಅನ್ನ ಮಾಡಬಹುದು. ಗ್ರೇಲೇನ್ ಕಿಚನ್ ರೆಸ್ಟೋರೆಂಟ್ ನಲ್ಲಿ ಹೊಸತನದ ಟೇಸ್ಟ್ ನೊಂದಿಗೆ ಸೂಪರ್ ಆಂಬಿಯನ್ಸ್ ಮತ್ತು ನಿಮ್ಮ ಫೇವ್ರೆಟ್ ಫುಡ್ ಅನ್ನ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಬಂದು ನೀವು ಬಜೆಟ್ ಫ್ರೆಂಡ್ಲಿ ಅಮೌಂಟ್ ಅಲ್ಲಿ ತಿನ್ಬಹುದು. ಅದ್ರ ಜೊತೆಗೆ ಗ್ರೇಲೇನ್ ಚಿಕನ್ ಅಲ್ಲಿ ಚಿಕನ್ ಡಿಶಸ್ ಜೊತೆಗೆ ನಿಮ್ಮ ವೆರೈಟೀಸ್ ಡೆಸರ್ಟ್ಗಳಾಗಿರ್ಬೋದು, ಜ್ಯೂಸ್, ಮಿಲ್ಕ್ ಶೇಕ್ಸ್, ಐಸ್ ಕ್ರೀಮ್ಸ್ಗಳು, ಹಾಗೇನೆ ನಿಮ್ಮ ಇಷ್ಟದ ಯಾವುದೇ ರೀತಿಯಾದಂತಹ ಫುಡ್ಗಳನ್ನ ಕೂಡ ಗ್ರೇಲೇನ್ ಕಿಚನ್ ಅಲ್ಲಿ ನೀವು ಪಡ್ಕೊಳ್ಬಹುದು. ಜೊತೆಗೆ ಆಂಬಿಯನ್ಸ್ ಅಂತೂ ಸಖತ್ತಾಗಿದೆ. ಇಷ್ಟೆಲ್ಲ ಅನುಭವವನ್ನ ನೀವು ಕೂಡ ಪಡ್ಕೋಬೇಕು ಅಂತ ಹೇಳಿದ್ರೆ Nalpad highway, King Complex, near H Fuels and Service, N H sixty six opposite R T O check post, ತಲಪಾಡಿಗೆ ಭೇಟಿ ಕೊಡಬಹುದು. ಗ್ರೇಲೇನ್ ಕಿಚನ್ ಅಲ್ಲಿ ನಿಮ್ಮ ಇಷ್ಟದ ಫುಡ್ನೊಂದಿಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆಗೆ ಟೈಮ್ ಅನ್ನ ಕೂಡ ಇಲ್ಲಿ ಸ್ಪೆಂಡ್ ಮಾಡಬಹುದು.